ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಯಜಮಾನ ಸೀರಿಯಲ್ ಸಂಚಿಕೆನ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ಇನ್ನು ಝಾನ್ಸಿಗೆಲ್ಲ ನೆನಪು ಬಂದಾಯಿತು. ಇನ್ನು ರಾಘು ಕೂಡ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾನೆ, ತುಂಬ ಖುಷಿ ಖುಷಿಯಿಂದ ಕರ್ಕೊ ಬರ್ತಾ ಇದ್ದಾನೆ. ಇವತ್ತು ಏನೆಲ್ಲ ಆಗುತ್ತೆ, ಮತ್ತೆ ಝಾನ್ಸಿಗೆ ಏನಾದ್ರು ನೆನಪು ಹೊರಟೋಗುತ್ತಾ ಅಂತ ನಿನ್ನೆ ಸುಮಾರು ಜನ ಕಮೆಂಟ್ ಹಾಕಿದ್ದಾರೆ. ಸೊ ನೋಡಬೇಕಷ್ಟೇ, ಕಾದು ಕಾದು ನೋಡಿದ್ರೆ ಖಂಡಿತ ಸ್ಟೋರಿ ಅರ್ಥ ಆಗುತ್ತೆ. ಮತ್ತು ಮನೆಯವರಂತೂ ಎಷ್ಟು ಖುಷಿ ಪಡ್ತಾರೆ ಅನ್ನೋದು, ಮತ್ತು ತಾತ ಯಾವ ಥರ ಗಾಬರಿ ಪಡ್ತಾರೆ, ತುಳಸಿ ಪ್ರಣವ್ ಏನು ಮಾಡ್ತಾನೆ ಅಂತೇಳ್ಬಿಟ್ಟು ಎಲ್ಲವನ್ನು ನೋಡಬೇಕು ಅಂತಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನಾದರೂ ಡೌಟ್ ಇದ್ದರೆ. ಸೊ ಹಾಗೆಯೇ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಈಗ ಶುರು ಮಾಡೋಣ. ಇಲ್ಲಿ ಪಲ್ಲವಿ ಹೊರಗಡೆ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾಳೆ. ಚಿಂತೆ ಮಾಡಬೇಕಾದಾಗ ರಾಘುನು ಝಾನ್ಸಿ ಇಬ್ಬರು ಗಾಡೀಲಿ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದು ಖುಷಿ ಖುಷಿಯಿಂದ ಮಾತಾಡಿಕೊಂಡು ಸಂತೋಷದಿಂದ ಒಬ್ರಿಗೊಬ್ರು ಹಗ್ ಮಾಡಿಕೊಂಡು ಮುದ್ದಾಡಿಕೊಂಡು ಬರ್ತಾ ಇರ್ತಾರೆ. ಅದನ್ನು ಮನೆಯವರೆಲ್ಲ ಹೊರಗಡೆ ಓಡ್ ಬಂದು ನೋಡಿ ಏನು ಈ ರೀತಿ ಅಂತ ಆಶ್ಚರ್ಯ ಪಟ್ಬಿಡ್ತಾರೆ. ಸೊ ಏನು ನಡೀತಿದ್ದಿಲ್ಲ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾರಲ್ಲ, ಕನ್ಫ್ಯೂಷನ್ಸ್ ಆಗೋಗ್ಬಿಟ್ಟಿರುತ್ತೆ. ಇನ್ನು ಝಾನ್ಸಿ ಅದೇ ಡ್ರೆಸ್ಸಲ್ಲಿ ಇರ್ತಾಳೆ, ಆದರೆ ಹಳೆ ಥರ ಮಾತಾಡ್ತಾಳೆ ಅವಳು. ಅತ್ತೆ ಮುದ್ದತೆ ಬೈಬೇಡಿ, ಮತ್ತೆ ಏನು ನಿನ್ನ ನನ್ನ ಮಗನ ಹೊರಗಡೆ ಕರ್ಕೊಂಡು ಹೋಗಿದ್ಯಾ, ಎಂಜಾಯ್ ಮಾಡಬೇಕೆ ಅಂತ ಬೈಬೇಡಿ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ದೊಡ್ಡಮ್ಮವ ನೀವು ಬೈಬೇಡಿ ಮತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪಲ್ಲವಿ ಗಂಡ ಹೆಂಡ್ತಿಬ್ರು ಜೊತೆಗೆ ಬರ್ತಿದ್ದಾರಂತ ಎಲ್ಲರನ್ನ ಕರೆದ್ಬಿಟ್ಲಾ ಅಂತೇಳಿ ಮಾತಾಡ್ತಾ ಇರ್ತಾಳೆ. ಅವಳು ಮಾತಾಡೋದೆಲ್ಲ ಇವ್ರಿಗೆ ತುಂಬಾ ಆಶ್ಚರ್ಯ ಹೋಗ್ಬಿಡುತ್ತೆ. ಏನು ಈ ರೀತಿ ಮಾತಾಡ್ತಿದ್ದಾಳಲ್ಲ, ಮುದ್ದತ್ತೆ ದೊಡ್ಡತ್ತೆ ಅಜ್ಜಿ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ. ಝಾನ್ಸಿ ಏನಮ್ಮ ನೀನು ಈ ರೀತಿ ಮಾತಾಡ್ತಿದ್ಯಾ ಅಂತ ಅಂದಾಗ, ಯಾಕೆ ದೊಡ್ಡಮ್ಮವ ಈ ರೀತಿ ಕೇಳ್ತಾ ಇದ್ದೀರಾ, ನನಗೇನಾಗಿದೆ, ನಾನು ಚೆನ್ನಾಗಿ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಗಣಪತಿಯವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಝಾನ್ಸಿ ಇದ್ಕೊಂಡು, ಮುದ್ದತ್ತೆ ಬೈಬೇಡಿ ಮತ್ತೆ ನೀವು, ನಾನು ಇವಾಗ ನನ್ನ ಗಂಡನ ಜೊತೆಗೆ ಡ್ರೈವಿಂಗ್ ಹೋಗಿ ತುಂಬ ಖುಷಿ ಖುಷಿಯಿಂದ ಮಾತಾಡಿಕೊಂಡು ಇಬ್ಬರು ಖುಷಿ ಖುಷಿಯಿಂದ ಮುದ್ದಾಡಿಕೊಂಡು ಮನೆಗೆ ಬಂದಿದ್ದೀವಿ ಅಂತ ಕೂಡ ಹೇಳ್ತಾಳೆ. ಇಲ್ಲಿ ಹೆಂಗೆ ಏನು ಅಂತ ಗೊತ್ತೇ ಆಗ್ತಾರಲ್ಲ, ಅಷ್ಟೊಂದೆಲ್ಲ ಮನೆಯವರಿಗೆಲ್ಲ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಏಕೆಂದರೆ ಒಂದು ಮನುಷ್ಯ ಹೆಂಗಿರ್ಬೇಕಾದಾಗ ಹಿಂಗಾಗ್ಬಿಟ್ರೆ ಎಲ್ಲರಿಗೂ ಟೆನ್ಷನ್ ಅನ್ನೋದು ಹಾಗೆ ಆಗುತ್ತಲ್ವ. ಸೊ ಆ ರೀತಿ ಆಗೋಗ್ಬಿಟ್ಟಿದೆ. ಇನ್ನು ಅಜ್ಜಿ ಇದ್ಕೊಂಡು ರಘು ಇದೆಲ್ಲ ಏನು ಅಂದಾಗ, ಏನಿಲ್ಲ ಅಜ್ಜಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೆ ಯಾಕೆ ಅಜ್ಜಿ ಈ ರೀತಿ ಕೇಳ್ತಾ ಇದ್ದೀರಾ, ನಾವಿಬ್ಬರು ಖುಷಿಯಾಗಿರೋದು ಇಷ್ಟ ಇಲ್ವಾ ನಿಮಗೆ ಅಂತ ಅಂದು, ಯಾಕೆ ನಾನು ಈ ಡ್ರೆಸ್ಸಲ್ಲಿದ್ದೀನಿ ಅಂತ ಅವಳವಳೆ ಕೇಳ್ಕೊತಾ ಇರ್ತಾಳೆ. ಕೇಳ್ಕೊಂಡು ಒಳಗಡೆ ನಾನು ಡ್ರೆಸ್ ಚೇಂಜ್ ಮಾಡ್ಕೋಬೇಕಂತ ಒಳಗಡೆ ಸುಮ್ಮನೆ ಹೊರಟೋಗ್ತಾಳೆ. ಇಲ್ಲಿ ಗಣಪತಿ ಮತ್ತೆ ರಾಘು ಇದೆಲ್ಲ ಏನೋ ಏನು ನಡೀತಿದೆಯೋ ಅಂತೇಳಿ ರಾಘುನ ಕೇಳಿದಾಗ, ಏನಿಲ್ಲ ದೊಡ್ಡಪ್ಪ, ಇದು ನಿಜಾನೇ ನಡೀತಾ ಇರೋದು ಅಂತ ಹೇಳ್ಬಿಟ್ಟು ರಾಘು ಹೇಳ್ತಾನೆ. ಸೊ ಅಷ್ಟರಲ್ಲೇ ಇಲ್ಲಿ ಒಂದು ಕಡೆ ಇನ್ನು ತಾತನ ಬ್ಲಾಕ್ ಮೇಲ್ ಮಾಡೋಣ ಅಂತೇಳಿ ತುಳಸಿನೂ ಪ್ರಣವ್ ಇಬ್ಬರು ಬರ್ತಾರೆ. ಅಪ್ಪ ಎಲ್ಲ ಮಾಡಿಬಿಟ್ಟು ಆರಾಮಾಗಿ ಕೂತ್ಕೊಬಿಟ್ಟಿದ್ಯಲ್ಲಪ್ಪ ನೀನು, ಏನು ನಡೆಸ್ತಿದೀಯಪ್ಪ ನೀನು? ಹಾಂ, ಡ್ರಾಮಾಗಳು ಒಂದ ಎರಡ ನೀನು ಮಾಡ್ತಿರೋದು, ಏನೆಲ್ಲ ಮಾಡ್ತಾ ಇದೀಯ, ಏನು ಪಿತೂರಿ ಮಾಡ್ತಿದ್ದೀಯ ಅಂತಂದರೆ ತಾತ ಒಂದೇ ಮಾತು ಹೇಳ್ತಾರೆ, ಈ ಪಿತೂರಿ, ಈ ಬ್ಲ್ಯಾಕ್ ಮ್ಯಾನು, ಈ ಏನೆಲ್ಲ ಕೆಟ್ಟ ಕೆಲಸ ಮಾಡ್ತಾರೆ ಅದು ನಂದಲ್ಲ ತುಳಸಿ, ಅದು ನಿಂದು ಅಂತ ಹೇಳ್ಬಿಟ್ಟು ತಾತ ಹೇಳ್ತಾರೆ. ಆಯ್ತಾಯ್ತು, ಅದೇನು ಮಾತಾಡಿದ್ದಾಯಿತು, ಫಸ್ಟು ಅದು ತುಳಸಿ ಎಲ್ಲಿದ್ದಾಳಂತ ಫಸ್ಟ್ ತಿಳ್ಕೊಳಪ್ಪ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಲ್ಲ ಕಣೆ ಅವ್ರನ್ನೇನಾದರೂ ಮಾಡಿದೇನೆ, ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ ಕಣೆ ಅವರು, ನನಗೂ ಕೂಡ ಫೋನ್ ಮಾಡಿಲ್ಲ. ತುಳಸಿ ಜ ತುಳಸಿ ನಾನು ಏನೇನೂ ತಪ್ಪು ಮಾಡಿಲ್ಲ, ಸುಮ್ಮನೆ ನನ್ನ ಮಾತಾಡ್ಬಿಡ ನೀನು. ನಾನು ಝಾನ್ಸಿಗೆ ಫೋನ್ ಮಾಡಿ ನೋಡಿದೆ, ಎಷ್ಟು ಸರಿ ಫೋನ್ ಮಾಡಿದ್ರೆ ಅವಳು ರಿಸೀವ್ ಮಾಡ್ತಿಲ್ಲ ಕಣೆ, ಏನಾಗಿದೆ ಅವಳಿಗೆ, ನನಗೆ ಯಾಕೆ ಇಷ್ಟೊಂದು ಟೆನ್ಷನ್ ಕೊಡ್ತೀಯ ಅಂತ ತಾತ ತುಂಬ ನೊಂದ್ಕೋತಾರೆ. ನೊಂದ್ಕೊಂಡ್ರು ಕೂಡ ಇವಳಿಗೆ ಕನುಕರ ಅನ್ನೋದೇ ಇಲ್ಲ. ಅಪ್ಪ ನೀನು ಮತ್ತೆ ನಾಟಕ ಆಡ್ತಿದ್ದೀಯಪ್ಪ, ನೀನು ನಾಟಕ ಆಡ್ತಿದ್ದೀಯ ಅನ್ನೋದು ಎದ್ದು ಕಾಣಿಸ್ತಿದೆ ಅಂದಾಗ, ಇದು ನನಗಲ್ಲ ಅಂತ ಹೇಳಿದ ಅರ್ಥ ಆಗಲ್ವೇನೆ ನಿನಗೆ, ಇದೆಲ್ಲ ನಿನ್ನೆ ಕಣೆ, ನನಗ್ಯಾಕೆ ನಾನ್ಯಾಕೆ ನಾಟಕ ಆಡಲಿ ಅಂತ ಅಂದಾಗ, ನೋಡಪ್ಪ ಏನಾದರೂ ತುಳಸಿಗೆ ಏನಾದ್ರೂ ಝಾನ್ಸಿಗೆ ಹೆಚ್ಚು ಕಮ್ಮಿ ಆಗಿ ಅವಳಿಗೇನಾದ್ರು ನೆನಪೆಲ್ಲ ಬಂದು ಇದು ಮಾಡಿದ್ರಂತೂ ನಿನಗೆ ಯಾವುದೇ ಕಾರಣಕ್ಕೂ ಸುಮಿತ್ರ ಕೈ ಸಿಗಲ್ಲ, ಅವಳಂತೂ ನಿನ್ನ ಮುಂದೆ ಎಣವಾಗಿ ನಿಲ್ಸೋದಂತೂ ಖಂಡಿತ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ತಾತ ಪಾಪ ಕೈ ಮುಗಿತಾರೆ, ಆ ರೀತಿ ಮಾಡಬೇಡ ಕಣೆ ನೀನು ಅಂತ ಹೇಳ್ಬಿಟ್ಟು, ಮತ್ತು ಹಾಗಾದರೆ ನಾನು ಹೇಳ್ದಂಗೆ ಮಾಡಪ್ಪ ನೀನು ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ಕೊಳ್ತಾಳೆ. ಸೊ ಇಲ್ಲಿ ಒಂದು ಕಡೆಯಿಂದ ಇವರಿಬ್ಬರು ತುಂಬ ಗಾಬರಿಯಿಂದ ಫೋನ್ ಮಾಡ್ತಾ ಇರ್ತಾರೆ ರಾಘವೇಂದ್ರಿಗೆ, ತರುಣ್ ರಾಯ್. ಯಾಕೆಂದರೆ ಡಾಕ್ಟರ್ ಮಾತ್ರೆ ಕೊಟ್ಟಿರ್ತಾರಲ್ವ, ಅದನ್ನು ಕೊಡಬೇಕೀಗ, ಇಲ್ಲಾಂದರೆ ಅವಳಿಗೆ ಗಂಟೆ ಶಬ್ದ ಬಂತು, ಏನಾದ್ರು ಗಂಟೆ ಶಬ್ದ ಕೇಳಿಸ್ತು ಅಂತಂದರೆ ತುಳಸಿಗಂತೂ ಸಾರಿ ಝಾನ್ಸಿಗಂತೂ ನೆನಪುಗಳೆಲ್ಲ ಹೊರಟೋಗೋದು ಖಂಡಿತ. ಹಾಗಾಗಿ ಫೋನ್ ರಿಸೀವ್ ಮಾಡ್ತಾರಲ್ಲ, ಮತ್ತೇನೋ ಮಾಡೋದು ರಾಯ್ ಇವಾಗ ಅಂತೇಳಿ ಮಾತಾಡ್ತಾ ಇರ್ತಾರೆ. ಮಾಡೋದೇನು ಬೇಡ ಕಣೋ, ಬೇಗ ಮನೆ ಹತ್ರ ಹೋಗೋಣ, ಮನೆ ಹತ್ರ ಹೋಗ್ಬಿಟ್ಟು ಈ ಮಾತ್ರೆನ ಕೊಡೋಣ ಅಂತೇಳಿ ರಾಯ್ ಹೇಳ್ತಾ ಇರ್ತಾನೆ. ಆಗ ಸರಿ ಮತ್ತು ಹಾಗಾದರೆ ಬೇಗ ಹೊರಟು ಅವ್ರು ಅವಳಿಗೆ ಫಸ್ಟು ಮಾತ್ರೆ ಕೊಡಬೇಕು, ನಾವು ಮಾತ್ರೆ ಕೊಟ್ಟಿಲ್ಲ ಅಂದರೆ ತಿರ್ಗಾ ತೊಂದರೆ ಆಗೋ ಚಾನ್ಸಸ್ ತುಂಬಾ ಇದೆ ಅಂತೇಳಿ ಅವರಿಬ್ಬರೇ ಮಾತಾಡ್ಕೊಳ್ತಾ ಇರ್ತಾರೆ. ಸೊ ಏನಾಗುತ್ತೆ ಗೊತ್ತಾ, ಅವರು ಬರ್ತಾ ಇರ್ತಾರೆ ಮಾತ್ರೆ ಕೊಡಬೇಕು ಅಂತೇಳಿ ಒಂದು ಗಾಡಿಗೆ ಅಡ್ಡ ಹೊಡೆದ್ಬಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಒಂದು ಕಡೆ ಇವರಿಬ್ಬರು ತುಂಬ ಕನ್ಫ್ಯೂಷನ್ಸಲ್ಲಿ ಇರಬೇಕಾದಾಗ ಮನೆ ಫ್ಯಾಮಿಲಿ ಎಲ್ಲ ಹೊರಗಡೆ ಹಾಸಿಗೆ ಹಾಸ್ತಾ ಇರ್ತಾರೆ. ಅಷ್ಟರಲ್ಲೇ ರಾಘು ಬಂದ್ಬಿಟ್ಟು ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಇವಳೇನು ಮಾಡ್ತಾಳೆ ಝಾನ್ಸಿ ಅಂದರೆ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಒಂದು ಸ್ಯಾರಿ ಹಾಕ್ಕೊಂಡು ಒಂದು ಬೆಡ್ಶೀಟ್ ಇಟ್ಕೊಂಡು ಬರ್ತಾಳೆ. ಯಾಕಮ್ಮ ಈ ರೀತಿ ಬಂದು ನಿಂತಿದ್ಯಾ ಅಂತಂದಾಗ, ಅಜ್ಜಿ ಬೈಬೇಡಿ ಅಜ್ಜಿ, ಪ್ಲೀಸ್ ಅಜ್ಜಿ, ನಾನು ಇಲ್ಲಿ ಮನೆಕೊಳಕ್ಕೆ ಬಂದಿಲ್ಲ, ನಾನು ರೂಮ್ ಒಳಗಡೆ ಹೋಗಿ ಮಲ್ಕೋತೀನಿ, ನಮ್ಮ ಯಜಮಾನರು ಅಲ್ಲಿಗೆ ಬರ್ತಾರೆ, ದಯವಿಟ್ಟು ಯಾರು ಬೈಬೇಡಿ ಅಂತ ಕೇಳ್ಕೊತಾ ಇರ್ತಾಳೆ. ಆಯ್ತಮ್ಮ, ನಾವೇನು ಬೈಯೋದಿಲ್ಲ ತಾಯಿ, ನಿನ್ನ ಹೋಗಿ ಮಲ್ಕೊ ಅಂತೇಳಿ ಅಜ್ಜಿ ಕೂಡ ಹೇಳ್ತಾಳೆ. ವಾ ಅಜ್ಜಿ ಪರ್ಮಿಷನ್ ಕೊಟ್ಟಾಯಿತು ಅಂತೇಳ್ಬಿಟ್ಟು ತುಂಬ ಖುಷಿಯಿಂದ ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿ ಒಂದು ಕಡೆನ ರಾಘವೇಂದ್ರನ ಇವರು ಕೇಳ್ತಾ ಇರ್ತಾರೆ ಎಲ್ಲರೂ ಸೇರಿ, ಅಲ್ಲ ಕಣೋ ರಘು, ಝಾನ್ಸಿ ಯಾಕೋ ಹಿಂಗಾಡ್ತಿದ್ದಾಳೆ, ಅವಳಿಗೇನಾಯಿತು ಅಂದಾಗ, ದೊಡ್ಡಪ್ಪ ಅವರು ಮೊದಲ ಥರ ಝಾನ್ಸಿ ಅಲ್ಲ ದೊಡ್ಡಪ್ಪ, ಎಲ್ಲ ನೆನಪು ವಾಪಸ್ ಬಂದಾಗಿದೆ ಅವಳಿಗೆ ಅಂತ ಹೇಳಿದಾಗ ಮನೆಯವರೆಲ್ಲ ತುಂಬಾ ಖುಷಿ ಪಡ್ತಾರೆ. ಏನೋ ಹೇಳ್ತಿದ್ದೀಯ ನೀನು ಅಂದಾಗ, ಹೌದು ದೊಡ್ಡಪ್ಪ, ಅವಳಿಗೆ ನನ್ನ ಮದುವೆ ಮಾಡ್ಕೊಂಡಿರೋದಾಗಿರ್ಬೋದು, ಮತ್ತು ಹಿಂದೆ ಏನೆಲ್ಲ ನಡೆದಿತ್ತಾಗಿರ್ಬೋದು, ಅನಿತಾ ದ್ವೇಷ ಮಾಡಿರೋದಾಗಿರ್ಬೋದು, ಮತ್ತು ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಅದು ಯಾವುದೂ ನೆನಪಿಲ್ಲ. ಸೊ ನಾನು ಅವಳು ಗಂಡ ಹೆಂಡ್ತಿ ಅನ್ನೋದು ಮಾತ್ರ ನೆನಪಿದೆ, ಒಂದು ಸ್ವಲ್ಪ ನೆನಪಿದೆ, ಸ್ವಲ್ಪ ನೆನಪಿಲ್ಲ. ಈ ರೀತಿ ನೆನಪುಗಳು ವಾಪಸ್ ಬಂದಿದೆ ದೊಡ್ಡಪ್ಪ ಅಂತೇಳಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಮನೆಯವರಂತೂ ತುಂಬಾ ಖುಷಿ ಪಟ್ಬಿಡ್ತಾರೆ. ಹಾಗಾದರೆ ಇನ್ನೇನು ಭಯ ಇಲ್ಲಪ್ಪ, ನೆಮ್ಮದಿಗಿರಿಯಪ್ಪ ಹಂಗಾದ್ರೆ ಇಬ್ಬರೂ ಕೂಡ ಅಂತೇಳ್ಬಿಟ್ಟು ಎಲ್ಲ ನಮಸ್ಕಾರ ಮಾಡ್ಕೋತಾರೆ ದೇವ್ರಿಗೆ. ದೇವರೇ ಭಗವಂತ ಒಳ್ಳೇದು ಮಾಡಿಬಿಟ್ಟಿಯಲ್ಲ ಅಂತೇಳಿ. ಹಾಗಾದರೆ ರಾಘವೇಂದ್ರ ಹೋಗು, ನಿನ್ನ ರೂಮಲ್ಲಿ ಮಲ್ಕೋ ಅಂತೇಳಿ ಕೂಡ ಕಳಿಸ್ತಾರೆ. ಸೊ ಇಲ್ಲಿ ಒಂದು ಕಡೆನ ತಾತನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳಲ್ಲ ತುಳಸಿ, ಫಸ್ಟು ಫೋನ್ ಮಾಡು ಎಲ್ಲಿದ್ದಾರೆ ಅಂತ ತಿಳ್ಕೊ ಅಂತೇಳಿ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಬ್ಲ್ಯಾಕ್ ಮೇಲ್ ಮಾಡಿದ ತಕ್ಷಣ, ಅಲ್ಲ ಕಣೆ ನೀನು ಯಾಕೆ ನನ್ನ ಈ ರೀತಿ ಬೈತಾ ಇದೀಯಾ, ನನಗೇನು ಗೊತ್ತಿಲ್ಲ ಅಂತ ಒಂದು ಸರಿ ಹೇಳಿದ್ರೆ ಅರ್ಥ ಆಗಲ್ವೇನೆ ನಿನಗೆ ಅಂದಾಗ ಫೋನ್ ಮಾಡೋವರೆಗೂ ಬಿಡೋದಿಲ್ಲ. ಆವಾಗ ನೋಡು ತುಳಸಿ, ಖಂಡಿತವಾಗೂ ಹೇಳ್ತೀನಿ ಕೇಳು, ನನ್ನ ಮೇಲೆ ಈ ರೀತಿ ರೋಪ್ ಹಾಕೋದು ಬಿಟ್ಬಿಡು ನೀನು ಫಸ್ಟು ಅಂತ ಹೇಳ್ಬಿಟ್ಟು ತಾತ ಕೂಡ ರೇಸ್ ಆಗ್ತಾರೆ. ಮತ್ತು ಸ ಒಂದು ಸಾರಿ ಫೋನ್ ಮಾಡ್ತಾರೆ ರಾಘುಗೆ. ಫೋನು ಸಾರಿ ರಾಘುನೇ ಫೋನ್ ಮಾಡ್ತಾನೆ ಈ ಥರ ಚರ್ಚೆ ಮಾಡಬೇಕಾದಾಗ. ಎಲ್ಲಿದ್ದೀರೋ ರಾಘು, ಯಾಕೋ ನೀನು ಫೋನ್ ರಿಸೀವ್ ಮಾಡ್ತಿಲ್ಲ, ಝಾನ್ಸಿ ಎಲ್ಲೋ ಹೋದ್ಲು ಅಂತೇಳಿ ಕೇಳ್ತಾರೆ. ತಾತ ಗಾಬರಿ ಬಿಡಬೇಡಿ, ಆರಾಮಾಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಪ್ಪ ಹೇಳ್ತಿದ್ದೆ ನೀನು ಅಂದಾಗ ತುಳಸಿ ಇದ್ಕೊಂಡು ಸ್ಪೀಕರ್ಗೆ ಹಾಕು ಫೋನ್ ಅಂತೇಳಿ ಸನ್ನೆ ಮಾಡ್ತಾಳೆ. ಆವಾಗ ತಾತ ಸ್ಪೀಕರ್ಗೆ ಹಾಕ್ತಾರೆ. ಸ್ಪೀಕರ್ಗೆ ಹಾಕಿದ ತಕ್ಷಣವೇ ಇನ್ನು ಅಲ್ಲಿ ರಾಘವೇಂದ್ರ, ತಾತ ಈ ಥರ ಒಂದು ಮಂಜುನಾಥ್ ದೇವಸ್ಥಾನಕ್ಕೆ ಬೆಳಗ್ಗೆ ಅಷ್ಟೊತ್ತಿಗೆ ಬರೀ ನೀವು ಎಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಯಾಕಪ್ಪ ಏನಕ್ಕಪ್ಪ ಬರಬೇಕು ಅಂದಾಗ, ತಾತ ಅಲ್ಲಿಗೆ ಬಂದಾಗ ಗೊತ್ತಾಗುತ್ತೆ ವಿಷಯ, ಝಾನ್ಸಿ ನನ್ನ ಜೊತೆ ಇದ್ದಾರೆ, ಏನು ಭಯ ಪಡಬೇಡಿ ನೀವು, ನಾವು ಇವತ್ತು ರಾತ್ರಿಗೆ ಬರೋಕ್ಕಾಗೋದಿಲ್ಲ ಅಂತ ಕೂಡ ಹೇಳ್ತಾನೆ. ಏನಪ್ಪ ಹೇಳ್ತಿದ್ದೀರಾಗ ನೀನು, ಯಾಕೆ ಈ ರೀತಿ ಹೇಳ್ತಾ ಇದೀಯಾ, ಝಾನ್ಸಿನ ಕರ್ಕೊಂಡು ಬರೋಕ್ಕಾಗಲ್ಲ ಅಂದರೆ ಏನರ್ಥ, ಎಲ್ಲಿದ್ದೀರಂತ ಆದರೂ ಹೇಳು ಅಂತೇಳಿ ತಾತ ಗಾಬರಿ ಪಡ್ತಾ ಇರ್ತಾರೆ. ರಾಘು ಇದ್ಕೊಂಡು, ತಾತ ಗಾಬರಿ ಪಡಬೇಡಿ, ನನ್ನ ಜೊತೆಗೆ ಇದ್ದಾರೆ ಝಾನ್ಸಿ ಮೇಡಮ್, ನಾವಾಗೇನು ತೊಂದರೆ ಆಗಲ್ಲ, ನೀವು ಬೆಳಗ್ಗೆ ಅಷ್ಟೊತ್ತಿಗೆ ಮಂಜುನಾಥ ದೇವಸ್ಥಾನಕ್ಕೆ ಬನ್ನಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ತಾತ ಇದ್ಕೊಂಡು ಸರಿಯಪ್ಪ ಆಯಿತು ಅಂತೇಳಿ ಫೋನ್ನ ಕಟ್ ಮಾಡ್ತಾರೆ. ಆವಾಗ ಝಾನ್ಸಿ ಸಾರಿ ತುಳಸಿ ಇದ್ಕೊಂಡು, ಅಲ್ಲಪ್ಪ ಅವ್ನು ಏನು ಹೇಳಿದ್ರು ಅದನ್ನೇ ಹ್ಞೂ ಹ್ಞೂ ಅಂತ ಒಪ್ಕೊಂಡಿಯಲ್ಲ ನೀನು, ಏನಾದರೂ ಎದುರು ಮಾತಾಡಿಯ ನೀನು ಅಂತ ಅಂದಾಗ, ಅಲ್ಲ ಕಣೆ ನಾನು ಇನ್ನೇನೇ ಮಾಡಬೇಕಿತ್ತು ಅಂತ ತಾತ ಹೇಳ್ತಾರೆ. ನೋಡಪ್ಪ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾಳೆ ದೇವಸ್ಥಾನಕ್ಕೆ ಬಾ ಅಂತ ಕರೆದಿದ್ದಾನೆ, ಅಲ್ಲೇನಾದ್ರೂ ಅವರಿಬ್ಬರೇನಾದ್ರು ಒಂದಾಗ ಮೂಮೆಂಟ್ ಏನಾದ್ರು ಬಂತು ಅಂದರೆ ಅದನ್ನು ನೀನು ವಿರುದ್ಧ ಮಾಡಲೇಬೇಕು ಅಂತ ಕೂಡ ಹೇಳ್ತಾಳೆ ತುಳಸಿ. ಹೌದು, ನಾನೇನಾದರೂ ವಿರುದ್ಧ ಮಾಡಬೇಕು ಅವರಿಬ್ಬರಿಗೆ ಅಂತಂದರೆ ನಂದು ಕೂಡ ಒಂದು ಕಂಡೀಷನ್ ಇದೆ ಅಂತೇಳಿ ತಾತ ಹೇಳ್ತಾನೆ. ಅದೇನು ಕಂಡೀಷನ್ನು ಅಂತ ಹೇಳ್ಬಿಟ್ಟು ತುಳಸಿ ಕೇಳ್ತಾಳೆ. ಅದೇನು ಕಂಡೀಷನ್ನು ಅಂತಂದರೆ, ನೋಡು ನಾನು ಅವ್ರು ಮಾತಾಡೋದಕ್ಕೆ ವಿರುದ್ಧವಾಗಿ ಮಾತಾಡಬೇಕು, ವಿರುದ್ಧವಾಗಿ ನಡ್ಕೋಬೇಕು ಅಂತ ಅಂದರೆ ನನ್ನ ಒಂದು ತುಳಸಿನ ಅಂದರೆ ನನ್ನ ಸಾರಿ ನನ್ನ ಸುಮಿತ್ರನ ನನ್ನ ಸೊಸೆನ ಅಲ್ಲಿಗೆ ನೀನು ಕರ್ಕೊಂಡು ಬರಬೇಕು. ಅಲ್ಲಿಗೇನಾದರೂ ನೀನು ಕರ್ಕೊಂಡು ಬಂದೆ ಅಂತಂದರೆ ನಾನು ಖಂಡಿತ ಅವ್ರಿಗೆ ವಿರುದ್ಧವಾಗಿ ಮಾತಾಡ್ತೀನಿ, ಇದು ನನ್ನ ಕಂಡೀಷನ್ ಅಂತ ಹೇಳ್ಬಿಟ್ಟು ತಾತ ಧೈರ್ಯವಾಗಿ ತುಳಸಿಗೆ ಒಂದು ಕಂಡೀಷನ್ ಹಾಕೇ ಬಿಡ್ತಾರೆ. ಸೊ ಇನ್ನು ಹಂಗೆ ಹಾಕಿದ ತಕ್ಷಣ ಇಲ್ಲಿ ತುಂಬಾ ಟೆನ್ಷನ್ ಆಗಿಬಿಡುತ್ತೆ ತುಳಸಿಗೆ. ಅಂದರೆ ಅವಳು ಇರೋದಿಲ್ವಲ್ಲ, ಕಿಡ್ನಾಪ್ ಮಾಡಿರ್ತಾಳೆ, ಅವಳು ತಪ್ಪಿಸ್ಕೊಂಡು ಹೊರಟೋಗಿರ್ತಾಳೆ. ಸುಮಿತ್ರ ಇವ್ರ ಜೊತೆ ಇರೋದೇ ಇಲ್ಲ, ಅವ್ರು ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು ಅಷ್ಟೇನೆ. ಸೊ ಇಲ್ಲಿ ಒಂದು ಕಡೆನ ತುಂಬ ಖುಷಿ ಖುಷಿಯಿಂದ ಒಂದು ರೂಮಲ್ಲಿ ಕೂತಿರ್ತಾಳೆ, ಅಂದರೆ ಹಳೆ ಝಾನ್ಸಿಯಾಗಿ ಕೂತಿರ್ತಾಳೆ. ಮೇ ಅಲ್ಲಿ ರಾಘು ಬರ್ತಾನೆ. ರಘು ಎಷ್ಟೊತ್ತು ರಘು ಬರೋದು ಅಂತ ಹೇಳಿ ಹೇಳ್ದಾಗ, ಯಾಕೆ ಮೇಡಮ್ ಬಂದೆ ಅಲ್ಲ ಅಂತ ಅಂದಾಗ, ರಘು ನನಗೆ ಕೊಳ್ಳಲ್ಲಿ ತಾಳಿ ಇಲ್ಲ, ಕೊಳ್ಳಲ್ಲಿ ತಾಳಿ ಇಲ್ಲ ಅಂತಂದರೆ ತುಂಬ ಬೇಜಾರಾಗ್ತಿದೆ ನನಗೆ, ಗಂಡನಿಗೂ ಮನೆಗೂ ಶ್ರೇಯಸ್ಸಲ್ಲ, ನನ್ನ ನನ್ನ ಕೊಳ್ಳಲ್ಲಿ ತಾಳಿ ಇಲ್ಲ ಅಂತಂದರೆ ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ ಅಂತ ಅಂದಾಗ, ಮೇಡಮ್ ನನ್ನ ಕೈಯಲ್ಲಿ ಇದೆಯಲ್ಲ ತಾಳಿ ಅಂತ ತೋರಿಸ್ತಾನೆ ರಾಘವೇಂದ್ರ. ನಿನ್ನ ಕೈಯಲ್ಲಿ ಹೇಗೆ ಬಂತು ರಘು, ಯಾಕೆ ರಘು ಈ ರೀತಿಯಾಗಿದೆ, ನನ್ನ ಕೊಳ್ಳಲ್ಲಿರೋ ತಾಳಿ ಏನಾಯಿತು ರಘು ಅಂತ ಒತ್ತಿ ಒತ್ತಿ ಕೇಳ್ತಾ ಇರ್ತಾಳೆ. ಆವಾಗ ರಾಘವೇಂದ್ರ ಇದ್ಕೊಂಡು ಹೇಳೋ ಸಿಚುವೇಶನ್ಸ್ ಬಂದೇ ಬಿಡುತ್ತೆ ಅವನಿಗೆ, ಹೇಳಲೇಬೇಕಾಗುತ್ತೆ. ಮೇಡಮ್ ಈ ತಾಳಿ ಕತೆ ದೊಡ್ಡದು ಮೇಡಮ್, ನಾವಿಬ್ಬರು ಡೈವರ್ಸ್ ಆಗಿದ್ದೀವಿ ಮೇಡಮ್ ಅಂತ ಹೇಳಿ ಹೇಳ್ತಾನೆ. ರಘು ಏನು ಹೇಳ್ತಿದ್ಯಾ ಅಂದಾಗ ಆಗ ನಡೆದಿರೋ ಸ್ಟೋರಿನೆಲ್ಲ ಹೇಳ್ತಾನೆ. ಮೇಡಮ್ ನಾವಿಬ್ಬರು ಡೈವರ್ಸ್ ಆಗಿದ್ವಿ, ಪಲ್ಲವಿನ ಮಿಥುನ್ಗೆ ಕೊಟ್ಟಿದ್ವಿ, ಮಿಥುನ್ ತಂಗಿನ ನಾನು ಮದುವೆ ಆಗಬೇಕಿತ್ತು, ಹಾಗಾಗಿ ಮನೆಯವ್ರ ಒತ್ತಾಯಕ್ಕೋಸ್ಕರ ನಾನು ನಿನಗೆ ಡೈವರ್ಸ್ ಕೊಡೋ ಪರಿಸ್ಥಿತಿ ಕೂಡ ಬಂದಿತ್ತು. ಸೊ ಇನ್ನು ದೇವಸ್ಥಾನದಲ್ಲಿ ಡೈವರ್ಸ್ ಕೂಡ ಕೊಟ್ಟಿದ್ದೆ ನೀನು, ನಿನಗೆ ಎಷ್ಟೇ ಪ್ರೀತಿ ಇದ್ದರು ನನಗೂ ಎಷ್ಟು ಪ್ರೀತಿ ಇದ್ದರೂ ಕೂಡ ಇಬ್ಬರು ಡೈವರ್ಸ್ ಕೊಟ್ಕೊಂಡಿದ್ವಿ. ಮದುವೆ ಮದುವೆ ಮಟ್ಟದ ಬರುವ ಹೋಗಿ ಕೂತಿದ್ದೆ. ಮತ್ತು ಅನಿತಾ ಮುಖವಾಡ ಕೂಡ ಅಲ್ಲಿ ಗೊತ್ತಾಯಿತು. ನಾನು ಕಾಲಿಲ್ಲಂಥರ ಕೂತ್ಕೊಂಡು ಹ್ಯಾಕ್ಟ್ ಮಾಡಿದೆ. ಆವಾಗ ಈ ಅನಿತಾ ಮದುವೆ ಬೇಡ ಅಂತ ಹೇಳಿದ್ಲು. ಸೊ ಆವಾಗ ನನಗೂ ಕೂಡ ಈ ಮದುವೆ ಬೇಡ ಅಂತ ನಾನು ಕೂಡ ಎದ್ದೆ. ಎದ್ದಾದ ಮೇಲೆ ಇನ್ನೇನು ಇದೆಲ್ಲ ನಡೆದಿದ್ದಾದ ಮೇಲೆ ನಾವಿಬ್ಬರು ಮೀಟ್ ಮಾಡೋಣ ಅಂತ ಒಬ್ರಿಗೊಬ್ರು ಓಡ್ ಬಂದ್ವಿ. ನಾನು ಆ ಕಡೆಯಿಂದ ಓಡ್ ಬರ್ತಾ ಇದ್ದೆ, ನೀನು ಕೂಡ ರಾಘು ಅಂತೇಳಿ ಈ ಕಡೆಯಿಂದ ಓಡ್ ಬರ್ತಾ ಇದ್ವಿ. ಮದುವೆ ನಿಂತೋದ ತಕ್ಷಣ ಇಬ್ಬರು ಮೀಟ್ ಮಾಡೋ ಪರಿಸ್ಥಿತಿ ಹತ್ರ ಬಂದೇ ಬಿಡ್ತು. ಬಂದ ತಕ್ಷಣ ಒಂದು ದುರಂತ ನಡೀತು ಮೇಡಮ್, ಅಲ್ಲಿ ನಿನಗೆ ಆಕ್ಸಿಡೆಂಟ್ ಆಗಿಬಿಡ್ತು. ಈ ಆಕ್ಸಿಡೆಂಟ್ ಆದ ತಕ್ಷಣವೇ ನಿನಗೆ ಪ್ರಜ್ಞೆ ಇಲ್ದಂಗೆ ಆಗೋಯ್ತು. ಆವಾಗ ನಾನು ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಹೋದೆ. ಹಾಸ್ಪಿಟ್ಲಿಗೆ ಹಾಕ್ಕೊಂಡೋಗಿ ಅಲ್ಲಿ ಹುಷಾರಾಯಿತು. ಎದ್ದ ತಕ್ಷಣ ನೀನು ಯಾರು ಅಂತ ಕೇಳಿದೆ ಮೇಡಮ್, ಈ ರೀತಿ ಎಲ್ಲ ಆಗೋಯ್ತು. ಸೊ ನಿನಗೆ ಹುಷಾರಾಗಬೇಕು ಅಂತ ಹೇಳ್ಬಿಟ್ಟು, ನಿನಗೆ ನೆನ್ಪು ತರಿಸ್ಬೇಕಂತ ಹೇಳ್ಬಿಟ್ಟು ನಾನು ನಿನ್ನ ಜೊತೆಗೆ ಡ್ರೈವರಾಗಿ ಕೆಲಸಕ್ಕೆ ಸೇರಿಕೊಂಡೆ ಮೇಡಮ್. ಡ್ರೈವರಾಗಿ ಕೆಲಸಕ್ಕೆ ಸೇರ್ಕೊಂಡಾದ್ಮೇಲೆ ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಅವಮರ್ಯಾದೆ ಮಾಡಿದ್ರಿ ನೀವು, ನನ್ನ ಹೊಡೆದ್ರಿ, ಆಫೀಸಿಂದ ಹೊರಗಡೆ ಹಾಕಿದ್ರಿ, ದುಡ್ಡಿನ ಕಳ್ತನೆಲ್ಲ ಆಯಿತು. ನಡೆದಿರೋ ವಿಷಯ ಏನೆಲ್ಲ ಇತ್ತು ಅದನ್ನೆಲ್ಲ ಶೇರ್ ಮಾಡ್ಕೊತಾನೆ ರಾಘವೇಂದ್ರ. ಹಾಗೆ ಹೇಳಿದ ತಕ್ಷಣ ಝಾನ್ಸಿ ತುಂಬ ಫೀಲ್ ಮಾಡಿಕೊಂಡು ಸಾರಿ ರಾಘು ಅಂತೇಳಿ ಹಿಂದಿಂದ ಬಂದು ತಪ್ಕೋತಾಳೆ. ಮೇಡಮ್ ನಿಮ್ಗೆ ಯಾವುದು ನೆನಪಿಲ್ದಲ್ಲಿ ಇದನ್ನೆಲ್ಲ ಮಾಡಿದ್ದೀರ ಮೇಡಮ್, ನೀವು ನೊಂದ್ಕೋಬೇಡಿ ಅಂತ ರಾಘವೇಂದ್ರ ಮುದ್ದು ಮಾಡ್ತಾ ಇರ್ತಾನೆ. ಆದರೆ ರಘು ಇಷ್ಟೆಲ್ಲ ನಡೀತಲ್ವಾ, ನನಗೊಂದ್ಸರಿನೂ ಮಧ್ಯದಲ್ಲಿ ಹೇಳೇ ಇಲ್ಲ ನೀನು ಅಂತ ಕೇಳಿದಾಗ, ಮೇಡಮ್ ನಿಮಗೆ ಹುಷಾರಿಲ್ಲ ಮೇಡಮ್, ಅದಕ್ಕೋಸ್ಕರ ನಾನು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗಾದರೆ ಈಗಾದರೂ ತಾಳಿ ಕಟ್ಬಿಡು ಅಂತ ಅಂದಾಗ, ಮೇಡಮ್ ಈ ತಾಳಿ ಕಟ್ಟೋಕ್ಕೆ ಒಂದು ಟೈಮ್ ಅಂತ ಬೇಕು, ಏಕೆಂದರೆ ಈ ತಾಳಿ ನಮ್ಮ ಒಂದು ದುರಂತನೇ ಆಗೋಗ್ಬಿಡ್ತು. ಈ ತಾಳಿ ಕಟ್ಟಿ ಆದಮೇಲೆ ಏನೆಲ್ಲ ಆಯಿತು ಅನ್ನೋದು ನಿನಗೆ ಗೊತ್ತೇ ಇದೆ ಮೇಡಮ್. ಹಾಗಾಗಿ ನಾಳೆ ಒಂದು ಟೈಮ್ ಬರುತ್ತೆ, ತಾತು ಕೂಡ ಹೇಳಿದ್ದೀನಿ, ಆ ಒಳ್ಳೆ ಟೈಮ್ ಬಂದ ತಕ್ಷಣ ಈ ತಾಳಿ ಕಟ್ಟೋ ವ್ಯವಸ್ಥೆ ನಾನು ಮಾಡ್ತೀನಿ ಮೇಡಮ್, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಕೂಡ ರಾಘವೇಂದ್ರ ಹೇಳ್ತಾನೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಮುಕ್ತಾಯ ಆಗ್ತಾ ಇದೆ.
ನಾಳೆ ನೋಡೋಣ ಏನೆಲ್ಲ ನಡೆಯುತ್ತಾ. ರಾಘವೇಂದ್ರ ಝಾನ್ಸಿಗೆ ತಾಳಿ ಕಟ್ತಾನ, ತುಳಸಿ ಏನಾದ್ರು ಕಿತಾಪತಿ ಮಾಡೇ ಮಾಡ್ತಾಳೆ, ಅವಳು ಬಿಡೋದೇ ಇಲ್ಲ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡು ನೋಡಬೇಕಾಗುತ್ತೆ. ಸೊ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ದೀರ ಝಾನ್ಸಿಗೆ ಮತ್ತೆ ನೆನಪೋಗುತ್ತಾ ಅಂತೇಳಿ. ಸೊ ನೋಡಬೇಕಾಗುತ್ತೆ, ಎಲ್ಲರೂ ವೆಯ್ಟ್ ಮಾಡಿ ಎಲ್ಲವರೆಗೂ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.